ಗೋವಿಂದ ಗೋವಿಂದ ಎನ್ನಿರೋ ನೀವೆಲ್ಲರೂ, ಗೋವಿಂದ ಗೋವಿಂದ ಎನ್ನಿರೋ.
ರಾತ್ರಿ ಅಹೋರಾತ್ರ ಧರಣಿಯನ್ನು ಎಲ್ಲ BJP ಮತ್ತು JDS ಶಾಸಕರು ಹಮ್ಮಿಕೊಂಡಿದ್ವಿ. ಸುಮಾರು 4 ಗಂಟೆವರೆಗೂ ರಾತ್ರಿ ಭಜನೆ ಮಾಡೋ ಮುಖಾಂತರವಾಗಿ ಈ ಚರ್ಚೆಗೆ ಅವಕಾಶ ಮಾಡಿಕೊಟ್ಲೆ ಅಂದರೆ ಹೊರಗೆ ಬಂದು ನಾವು ಹೋರಾಟ ಮಾಡಲಿಕ್ಕೆ ಎರಡೂ ಪಕ್ಷದ ನಾಯಕರು ತೀರ್ಮಾನ ಆಗಿದ್ವಿ.
ನಿನ್ನೆ ಸದನದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಳ್ಳದ ಕಾರಣ ನಿನ್ನೆ ಬಿಜೆಪಿ ಹಾಗೂ JDS ನಾಯಕರು ಅಹೋರಾತ್ರಿ ಧರಣಿ ಕೂತ್ಕೊಂಡಿರೋದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ samruddhi manjunath ಸರ್.
ಈಗಾಗಲೇ ರಾತ್ರಿ ಅಹೋರಾತ್ರ ಧರಣಿಯನ್ನು ಎಲ್ಲ BJP ಮತ್ತು JDS ಶಾಸಕರು ಹಮ್ಮಿಕೊಂಡಿದ್ವಿ. ಸುಮಾರು 4 ಗಂಟೆವರೆಗೂ ರಾತ್ರಿ ಭಜನೆ ಮಾಡೋ ಮುಖಾಂತರವಾಗಿ ಸರ್ಕಾರದ ಬಗ್ಗೆ ಘೋಷಣೆ ಕೊಡೋ ಮುಖಾಂತರವಾಗಿ ತುಂಬ ಅದ್ಭುತವಾಗಿರ್ತಕ್ಕಂಥ ಕೆಲವು ಕ್ಷಣದಲ್ಲಿ ನಾವು ಸವಿದಿದ್ದೀವಿ. ತುಂಬ ಖುಷಿ ಆಗ್ತದೆ. ಇನ್ನೊಂದಾದರೂ ಎಚ್ಚೆತ್ಕೊಂಡು ಸಭಾಧ್ಯಕ್ಷ ಇವತ್ತು ಚರ್ಚೆಗೆ ಅವಕಾಶ ಮಾಡಿಕೊಟ್ರೆ ಸತ್ಯ ಮತ್ತು ಅಸತ್ಯಗಳನ್ನು ಆಚೆ ಬರಲಿಕ್ಕೆ, ಜನಕ್ಕೆ ಗೊತ್ತಾಗಲಿಕ್ಕೆ ಈಸಿ ಆಗುತ್ತೆ ಅನ್ನೋ ನಮ್ಮೆಲ್ಲರ ಅನಿಸಿಕೆ.
ಸರ್, ಎಲ್ಲಿವರೆಗೂ ಹೋರಾಟ ಅಂತ?
ಅವ್ರು ಎಲ್ಲಿವರೆಗೂ ಹೋರಾಟ ಅಂದರೆ ಇವತ್ತೇನಾದರೂ ಈ ಚರ್ಚೆಗೆ ಅವಕಾಶ ಮಾಡಿಕೊಟ್ಲೆ ಅಂದರೆ ಹೊರಗೆ ಬಂದು ನಾವು ಹೋರಾಟ ಮಾಡಲಿಕ್ಕೆ ಎರಡೂ ಪಕ್ಷದ ನಾಯಕರು ತೀರ್ಮಾನ ಆಗಿದ್ವಿ. ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ ಆಗ್ತದೆ. ಸೊ ಮುಂದಿನ ದಿವಸದಲ್ಲಿ ಯಾವ ರೀತಿ ರೂಪುರೇಷೆಗಳನ್ನ ತಯಾರು ಮಾಡಬೇಕು, ಏನು ಮಾಡಬೇಕು ಅನ್ನೋದು ವರಿಷ್ಠ ಆದೇಶದ ಮೇರೆಗೆ ನಾವು ರೆಡಿ ಆಗ್ತೀವಿ.
ಸರ್, ಎಲ್ಲಿ ಅಂದರೆ ಈ ಕೋರ್ಟ್ನ ಒಂದು ಸ್ಟೇ ನಿನ್ನೆ ಕೂಡ ತಡೆ ಆಯಿತು.
ಓಕೆ,
ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಾ ಇದೆ ಈ ಬಗ್ಗೆ ಅಂತ.
ಪ್ರತಿ ಹೆಜ್ಜೆಯಲ್ಲೂ ಕಾಂಗ್ರೆಸ್ಗೆ ಹಿನ್ನಡೆ ಆಗ್ತಿದೆ. ಅದು ಆಕ್ಚುಲಿ ಅವ್ರಿಗೆ ಗೊತ್ತಾಗ್ತಿದೆ. ನೆನ್ನೆ ಚರ್ಚೆಗೆ ಯಾವತ್ತು ಅವಕಾಶ ಮಾಡಿಕೊಟ್ಟಿಲ್ವೋ ಅವತ್ತೇ ಗೊತ್ತಾಯಿತು ತಪ್ಪಿತಸ್ಥರನ್ನ ಬಚಾವ್ ಮಾಡಲಿಕ್ಕೆ ಈ ಸರ್ಕಾರ, ಈ ಸಭಾಧ್ಯಕ್ಷರು ಟ್ರೈ ಮಾಡ್ತಾವ್ರೆ ಅಂತ. ಖಂಡಿತವಾಗ್ಲೂ ನೀವು ತಪ್ಪಿತಸ್ಥರು ಅಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನೀವು ಚರ್ಚೆಗೆ ಅವಕಾಶ ಮಾಡಿಕೊಡ್ತಿದ್ರಿ, ಹೌದಲ್ವಾ? ಒಂದು ಅರ್ಧ ಗಂಟೆ ಚರ್ಚೆ ಅವಕಾಶ ಮಾಡಿ ಇವತ್ತು ನಾವು ಮಲಗುವಂಥ ಅವಶ್ಯಕತೆ ಇರಲಿಲ್ಲ. ಇದೆ ಇವತ್ತು ನಿಮ್ಮಷ್ಟು ನೀವೇ ಇದನ್ನು ಬಚಾವ್ ಮಾಡಲಿಕ್ಕೆ ಮತ್ತು ತಪ್ಪಿತಸ್ಥರನ್ನ ಎಲ್ಲೋ ಒಂದು ಕಡೆ ಇದು ಮಾಡಲಿಕ್ಕೆ ನೀವು ಟ್ರೈ ಮಾಡ್ತಾಯಿದ್ದೀರಿ ಅಂತ ನಮ್ಗೆ ಅರ್ಥ.
ಇದಿಷ್ಟು samruddhi manjunath ಅವರ ಮಾತು. ಕ್ಯಾಮ್ರಾಮನ್ ಗಿರಿಬಾಬು ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.